ಅಲ್ಲ ಇವ್ರು ಒಬ್ರು ಕಾಣಲ್ರು. ಈ ಕಡೆ ಗಂಡ ಮಕ್ಳು ಹೆಣ್ಮಕ್ಳು ಇದ್ರ ಓಸುರು ಎಲ್ಲಿ ಹೋಗ್ಯಾರನ ಯಾರಿಗ್ ಗೊತ್ತಿವ? ಗಂಡ ಮಕ್ಳು ಅದಾರ ಒಬ್ರ ಇಲ್ಲಿ? ಒಬ್ರು ಯಾರು ಇಲ್ಲ ಇಲ್ಲ ಗಂಡಾಳ ಇಲ್ಲ. ಆಕಿ ಹೆಣ್ಮಕ್ಳು ನೋಡಾಕಿಗೆ ಎಲ್ಲಾರನ್ನ ಕೂಲಿ ಆಳ್ಗಳು ನೋಡ್ಕೊರವತ್ ಹೇಳಿ ಆಕಿನೇ ಇಲ್ಲ. ಒಬ್ರು ದಿಕ್ಕನೇ ಇಲ್ಲ ಹೊಲ್ದಾಗ ಒಬ್ರು. ಇವ್ರೊಟ್ಟು ಎಲ್ಲ ನಿಂಬಿ ಗಿಡ ಹುಡುಕ್ಯಾಡ್ದೆ ಎಲ್ಲಾರ ಸದಿ ಪಸಿ ತೆಗಿತಾರನಂತ. ಯಾ ಸದಿ ಯಾರನ್ನಿಲ್ಲ, ಆಕಿ ಮಾಡ್ಸಕಿನಿಲ್ಲ, ಅವ್ರು ಆಗೋ ಗಂಡು ಹುಡುಗರ್ನಿಲ್ಲ. ಎಲ್ಲಾರ ಹೋಗಿದ್ದಾರ ಇವ್ರು. ರೊಕ್ಕ ನಮ್ಮೇನ್ ಹಂಗ ಬಿದ್ದಿರ್ಬೇಕನ್ನ ಆರಾಮ? ರೊಕ್ಕ ತಿಂದಟ್ರ ಮಾಡ್ಬೇಕಿಲ್ಲ ಪಗಾರ. ಇಂಥವ್ ಖರ್ಚು ಹೊಕ್ಕ ನೋಡ ನನ್ನ ಮಕ್ಳು ಬುದ್ಧಿಲ್ಲ ಇವಕ್ಕ. ಅವ್ರು ಮಾಡಿದ್ದ ಮಾರ್ಗ ನೋಡಿ ಒಬ್ರು ದಿಕ್ಕಿಲ್ಲ ನೋಡು, ಯಾವ ಹೊತ್ನ್ಯಾಗ ಹೋಗ್ಯಾರ ಏನ್ ಸುದ್ದಿ, ಯಾರು ಬಂದಾರ ನಿಲ್ಲ. ಮತ್ತ ನಾ ಬರುದಿಲ್ಲ ಅನ್ನೋ ಗೊತ್ತದ ಅವ್ರಿಗೆ. ನಾ ಯಾವಾಗಾರ ತಿಂಗಳಿಗೊಮ್ಮೆ 15 ದಿನಕ್ಕೊಮ್ಮೆ ಹಾಯಕ್ಕಿ ಗೊತ್ತಾಗೇ ಬಿಟ್ಟದ ಅವ್ರಿಗೆ. ಅದಕ್ಕ ನೋಡಿ ಯಾರು ಒಬ್ರು ಇಲ್ಲ ನೋಡಿ. ಇದು ಒಟ್ಟು ಹೊಲ ಸುತ್ತ ಹರಿದ್ ನೋಡು, ಒಬ್ರು ಅದಾರ ಎಲ್ಲಾರು ಕಾಣ್ತಾರ ಇವ್ರು. ಶಿವ ಶಿವ ಪರಮಾತ್ಮ ಬ್ಯಾಡಪ್ಪ ಯಪ್ಪ, ನಾನು ಹೊಕ್ಕಿನ ಕಡೆ ಗಿಡ ನೆಳಿಗರ್ ಹೊಕ್ಕಿನ ಕಟ್ರ ಹೋಗ್ಯಾರ ನೋಡ್ತೀನಿ. ಶಿವ ಶಿವ ಶಿವ. ಮಲ್ಲಪ್ಪ ನನ್ಗ ಎಷ್ಟ್ ಠಬರ್ ಮಾಡಿ ಮಾಡಿ ಮಾತಾಡ್ತಾನ ನೋಡವಕ. ಈ ಹೊತ್ತಾತವಕ ಆಡುಗಳಿಗೆ ಮೇವಿಲ್ಲ ಮಿಡ್ಚಿಲ್ಲ. ಈಗ ಇವ್ ನೋಡಗ ನೀರನ್ಸವ ಏನ್ ಮಾಡ್ಯಾವ, ದಕ್ಕಿ ಕಿಸ್ತಾವ ಇವ್ಕರು. ಹೇಳಣ ನನ್ಗ ಹೆಂಗ್ ಬೇಕ ಹಂಗ ಮಾತಾಡ್ತಾವ. ಬಾಯಿಲ್ ಪ್ರಾಣಿ ಒಂದ್ ತಾಸಿಲ್ಲಿ ನಿಂಬಿ ತಾಡ್ದಾಗ ಬಿಟ್ಟು ಒಂದರ ಅಡ್ಡಾಡ್ಸಿ ನೀರ್ ಕುಡಿಸಿ ಕಟ್ಟಾಕ್ ಆಗದಲ್ಲ ನೋಡ, ಅಲ್ಲಿದೆಲ್ಲ ಉಪವಾಸ ಬಿದ್ದಾವ. ಏನೇನ ಇವ್ಕರು ಬಾಳೆ ಹೇಳಣ ನನ್ಗ ಹೇಳ ಅಂತಾರಪ್ಪ, ಮಿಕ್ಕಿ ಬಿಟ್ಟದ. ಹೋಗ್ಲಿ ಬರ್ಲಿ ಅವ್ರ, ನಾಳೆ ಮಕ್ಳು ಬರ್ಲಿ ಹೇಳ್.
ಬಾರಿ ಫೇಮಸ್ ಆಗ್ಯಾವ ನೋಡಕ್ಕ, ಬಾರಿ ಮಾಡ್ತಾಳಕಿ, ಬಾರಿ ಡ್ಯಾನ್ಸ್ ಮಾಡ್ತಾಕ, ಬಾರಿ ಲೈಕ್ ಬಿದ್ದ ನೋಡಕ.
ಹ್ಮ್, ಹೌದ್ ನೋಡು.
ಮನ್ ಮನ್ ಬಂದ ನೋಡಕ ಆಕಿ ನೋಡಿದ್ರ ಬಾರಿ ಚಂದ ಮಾಡ್ತಾಳಕ್ಕ.
ಹೌದೌದುವ.
ಆಕಿನಷ್ಟು ಮಾಡೋರು ಇಲ್ಲ, ಆಕಿನಷ್ಟು ಯಾರು ಮಾಡಲ್ಲ ನೋಡಕ, ಅಷ್ಟು ಫೇಮಸ್ ಮಾಡ್ತಾರ.
ನಾನು ನೋಡ್ದಾಗ ಒಮ್ಮೆ ಅದ್ರಾಗೆ ಇರ್ತಾಳ, ಎಲ್ಲಿ ನೋಡ್ತಿ ಅಲ್ಲಿ ಬಂದೇ ಇರ್ತಾಳ.
ಬಾರಿ ಲೈಕ್ ಆಗ್ಯಾವ ನೋಡಕ ಆಕಿ, ಚಂದ ಮಾಡ್ತಾಳಕ್ಕ ಆಕಿ ಬಾರಿ.
ಹ್ಮ್, ಚಂದ್ ಚಂದ್ ಮಾಡ್ತಾಳ.
ಬಾಳ ಅಂದ್ರ ಬಾಳ ನೋಡ್ತ ನೋಡಕ ಆಕಿ. ನನ್ ಬಾಳ ನಾವ್ ಒಂದ್ ಜರಾರ ಫೋನ್ ಹಿಡ್ದಕಿ ನೋಡಿದಾಗ ಜೀವ ಸಮಾಧಾನ ಆಗತ್ ನೋಡಕ, ಅಷ್ಟ್ ಬಾರಿ ಮಾಡ್ತಾಳ.
ಹೌದ್, ಚಂದ್ ಮಾಡಿದ್ರ ಎಲ್ಲಾರು ನೋಡ್ತಾರ.
ಅಕ್ಕ ಬಾರಿ ಚಂದ.
ಚಂದ್ ಮಾಡ್ತಾಳ, ಹೌದು.
ಯಾಕವ ನಿಂಗ
ಅಯ್ಯೋ ಬರ್ರಿ ಗೊಡ್ತಿ.
ಹೂವ.
ಮೊಬೈಲ್ದಾಗ ಬೀಜ ಇದ್ದಂಗದಿ
ಏ ಇಲ್ರಿ ಗೊಡ್ತಿ, ಉಸ್ರಿ ಇವತ್ತ ಜಾತ್ರೆ ಐತಿ ಅಂತ ಗೌಡ್ತಿ ಇನ್ಯಾಗ ಕುಡಿಬೇಕಂತ ಕೂತಿದ್ರಿ ಗೊಡ್ತಿ.
ಈಗ ನೀರ್ ಕುಡಿಬೇಕಂತ ಕೂತಿದ್ದೇವ್ರಿ.
ಅಲ್ಲ, ಹೆಂಗವ ನೀನ್ ನಿನ್ ಮ್ಯಾಗ ನಂಬಿಕೆ ಇಟ್ಟು ಈ ಹೊಲ್ದಾಗ ಸದಿ ತೆಗಿತಾರ, ಈ ನಮ್ನಿ ಕಡ ಬಿದ್ದದ ಹೊಲ ಗೊತ್ತಾಕ್ಕದ ಇಲ್ಲಿ ನಿನಗ್ ಯಾಕೆ ಬಿಟ್ಟಿವಿ ನಾವ್? ನಮ್ ಬಿಸಿಲಾಗ ನನಗ್ ಬರುದು ನಿಗದಲತ್ತ ನಿನ್ನ ಯಾಕ ತಿಂಗಳ 15,000 ರೂಪಾಯಿ ಪಗಾರ ಕೊಟ್ಟಾರ ನನ್ ಮಕ್ಳು.
ಅಯ್ಯ ಗೊಡ್ತಿ, ಇನ್ಯಾಗ ನೀರ್ ಕುಡಿಯಾಕ ಕೂತಿನ, ಎದಕ್ಕ ಕೂತೀವಿ ಅನ್ಕೊಡ್ತಿ.
ಆ ಗಂಡ ಮಕ್ಳ ಇವ್ರು ಹೆಣ್ಮಕ್ಳ ಸದಿ ತಗೋ ಗಂಡ ಮಕ್ಳಿಗೆ ಅಗಸಿ ಆಗ್ಯಾನೋ ನೀರ್ ಹಾಕನು ಗೊಬ್ಬರ ಬಿಡೋಣ ಅಂತ ಹೇಳ್ಯಾರ. ನಿನ್ನ ಬೇಕ್ರಿಕೆ ಮಾಡಕ್ ಬಿಟ್ಟಾದ ಇಲ್ಲಿ ಕರ್ಕೊಂಡು ಕುಂದ್ರಾಕ ಕುಂದ್ರಸಿಲ್ ನಿನ್ ಪಗಾರ ಕೊಟ್ಟು
ಅಯ್ಯ ಗೌಡ್ತಿ, ಅಯ್ಯ ನೀರ್ ಕುಡಿಬಾರ್ದನ ಗೌಡ್ತಿ, ನೀ ಯಾಕಡೆ ಮಾತಾಡ್ತಿ? ಅಗಳಲ್ಲಿಂದ ಮಾಡೇ ಡೋಕಿ ಡೋಕಿ ಮಾಡಿ ಕೂತ್ ಸಾಕಾಗೈತಿ.
ಕೈಯಾಗ ಒಂದ್ ಮೊಬೈಲ್ ಹಿಡ್ಕೊಂಡ್ ಬರ್ತೀವಿ,
ಅಯ್ಯ ಈಗ ನೀರ್ ಕುಡಿಯಾಕ ಕೂತೀವಿ, ನೋಡ್ಕೊಂಡ್ ಕೂತಿದೀವಿ, ಏನ್ ನೋಡಿದಿ? ಫೋನ್ ಬಂದಿತ್ತು.
ಕೈಯಾಗ ಮೊಬೈಲ್ ಹಿಡ್ಕೊಂಡು ಅವ್ರು ಡ್ಯಾನ್ಸ್ ಮಾಡ್ತಾರ ಇವ್ರು ಡ್ಯಾನ್ಸ್ ಮಾಡ್ತಾರ ಅಂತಿದಿ. ಡ್ಯಾನ್ಸ್ ಮಾಡುದು ಮೊಬೈಲ್ ನೋಡಕ ಪಗಾರ ಕೊಟ್ಟಿವಿ ಏನ್ ಹೆಂಗ್ ನಿನಗ?
ಅಯ್ಯ ಗೊಡ್ತಿ, ಇನ್ಯಾಗ ನೀರ್ ಕುಡಿಯಾಕ ತರ್ಬಿದೀವಿ, ಈಗ ಬಿಟ್ಟು ಬಂದಿವಿ, ಈಗ ಕೂತೀವಿ ಗೊಡ್ತಿ, ನೀ ಎಟ್ ಮಾತಾಡ್ತಿಯಲ್ಲ.
ನೀ ಮಾತ ಹೊಸಾಕ್ ಪ್ಲೇಸ್ ನೀನು.
ನಯ್ಯ ಬೇಸಿತ್ ಯಾವಾಗ ಕೊಡ್ತಿ ನಡಿಯ ಕಡಿ ನನಗೂ.
ಕರೆ ಕರೆ ನಂಗ ಮಾತಾಡಿ ಬಿಡ್ತೀನಿ ನೀನು.
ಇವತ್ ಬರ್ಲಿ ಬಂದಿಲ್ಲ ನೋಡ್ ಮಂದಿ, ಜಾತ್ರೆ ಐತಿ ಬಿಟ್ಬಿಟ್ರ ನೋಡ್ ಗೌಡ್ತಿ.
ಹೇಳ್ಬೇಕು ನೀನು, ಜಾತ್ರೆ ನಿನ್ನೆ ಆತ, ಇವತ್ ಬರ್ರಿ ಅಂತ ಕರ್ಕೊಂಡ್ ಬರ್ಬೇಕು.
ಜಾತ್ರೆ ಐತಿ ಅದಕ್ಕ ಬಂದಿಲ್ಲ ಅಂತ ಹೇಳಿದ್ರು, ಇವತ್ ಬರ್ದಾಗಲ್ಲ ಅಂತಂದ್ರ ಗೌಡ್ತಿ. ಈಗ ಒಂದ್ ಇಬ್ರು ಸಿಕ್ಕರ್ ಕರ್ಕೊಂಡ್ ಬಂದೆ.
ಮತ್ತ ಅವ್ರ ಎಲ್ಲಾರ ಕಲ್ಲಪ್ಪ ಮಲ್ಲಪ್ಪ ಎಲ್ಲದಾರ?
ಅವ್ರ ಇಲ್ಲೇ ನಿಂಬೆ ಗಾಡದಾಗ ಎಲ್ಲೇ ಅಡ್ಡಾಡಕತ್ತಿದ್ರು ನೋಡ್ರಿ ಗೌಡ್ಸಿ, ನೀರು ಉಣಸ್ನಿ ಅಂತ.
ಮತ್ತ ಅಲ್ಲೇ ಬಾರ ಓಟ್ ಅಲ್ಲಿಂದ ಒಟ್ಟು ಹುಡ್ಕಾಡ್ಕೊತ ಬಂದೇನಿ ಅವ್ರನ್ನ ನಿಮ್ಮನ್ನ ಕುಡೆ.
ಅದೊಂದು ಗೋಡ್ಸೇನಿ, ಆ ಮಲ್ಲಪ್ಪನ ಅಂತಿದ್ ಏನ ಕಷ್ಟ ಮಾಡ್ಸ್ಕೊಂಡ್ ಬರ್ತೀವಿ ಅಂತ ಏನ್ ಮತ್ತ ಅಲ್ಲಿ ಹೋಗ್ಯಾರ ನಿಂಬೆ ಗಿಡದಾಗ ಅದಾರ ನೋಡ್. ಆಗ ನೋಡ್ದ ನಿಂಬೆ ಗಿಡದಾಗ ಆ ಕಡೆ ಬಾಜು ಅಡ್ಡಾಡಕತ್ತಿದ್ರ ಆ ಕಡೆ ಸೈಡ್.
ಎಲ್ಲಾರು ಹೊಲ್ದಾಗ ಇಟ್ಕೊಂಡ್ ಕಾಷ್ಟದ ಅಂಗಡಿ ಹೊಕ್ಕಿ ಬಂದಿದ್ರ ಅವ್ರು.
ಆಗಳ ಅನ್ನಕತ್ತಿರ್ ಗೋಡ್ಸೇನಿ.
ನಂದು ಕರ್ಮ ಅದ ಕರ್ಮ. ಅವ್ರಿಗೆ ಪಗಾರ ಕೊಟ್ಟು ನಿನಗೂ ಪಗಾರ ಕೊಟ್ಟು ಈ ಬಿಸಿಲಾಗ ಒಟ್ಟು ಹುಡ್ಕ್ಯಾಡ್ದೆ ಒಬ್ರು ದಿಕ್ಕಿಲ್ಲ ಹೊಲ್ದಾಗ. ಅವ್ರ ಕಟಿಂಗ್ ಮಾಡ್ಕೊಂಡ್ ಬರಕ್ ಹೋಗ್ಯಾರ ಅಂತ ಹೇಳ್ತೀವಿ.
ಅಯ್ಯ ಗೋಡ್ತಿ, ಆಗಳ ಅನ್ನಕತ್ತಿದ್ರು.
ನೋಡ್ತೀನಿ ಅಲ್ಲೇ ಹೊಕ್ಕಿನಿ.
ನಾನು ಊಟ ಮತ್ತ ಆ ಕಡೆ ಎಲ್ಲ ನೋಡಿ ಬಂದೆ, ನಿಂಬಿಕಾಯಿ ಎಷ್ಟ್ ಬಿದ್ದ ಎಷ್ಟ್ ಎದ್ದಾವ ಅಂತ. ಊಸು ನೋಡಿ ನಿಂಬಿಕಾಯಿ ತಂದಲ್ಲಿ ಗೋಳೆ ಹಾಕಿನ, ಗೊಳೆ ಹಾಕಿನಿ, ಬಿದ್ದು ಬಾಳಾಗ್ಯಾವ, ಒಂದ್ ಗೊಬ್ಬರ ಚೀಲ ಆತವನ.
ಎಷ್ಟಾಗ್ಯಾವ ನಿಂಬಿಕಾಯಿ? ಗೊಬ್ಬರ ಚೀಲ ಹಾಕವೇನ ಏನ ನೀನಾಗ ಮನಿ ಕಟ್ಕೊಂಡ್ ಹೋಗಿ ಮಾರ್ತಿ ನೋಡು.
ಅಯ್ಯ ಗೋಡ್ಸಿನಿ, ಏನ್ ಯಾವ ಮಾತಂತ ಗೋಡ್ಸಿನಿ ನೀನು?
ಅಲ್ಲ, ಈಗ ಯಾರ ಮ್ಯಾಗ ನಂಬಿಕೆನೆ ವಿಶ್ವಾಸ ಇಲ್ದಂಗ ಆಗ್ಬಿಟ್ಟದ, ಹಿಂಗ್ ಮಾಡ್ತೀರ್ ನೋಡು. ನಿಮಗೇನ್ ಗೊತ್ತದ ಹೇಳಕ್ ಖಾತ್ರಿ? ಈಕೆ ಗೌಡ್ತಿ ಅಂತೂ ಒಟ್ಟ ಹೊಲ ಸನ್ಯಾಕ್ ಬರಂಗಿಲ್ಲ ಸಾವ್ಕಾರ್ತಿ. ನಾವ್ ಮಾಡಿದ್ದ ಮಾರ್ಗ ಅನ್ನೋದು ನಿಮ್ಮದು ಆಟ ತಿಳ್ಕೊಂಡ್ ಬಿಟ್ರಿ ನೀವು.
ಹೌದ್ ಗೋಡ್ತಿ, ಈಗ ನನ್ಗೂ ಸಾಕ್ ಸಾಕಾಗೈತ್ ಗೋಡ್ತಿ, ನಾನು ಬಿಟ್ಟ ಬಿಡ್ತೀನಿ ಸರಿ, ಕೂಲಿಯರ್ ತರದ ಬಿಟ್ ಬಿಡ್ತೀನಿ.
ಏನ್ರ ಬಿಟ್ಟ ಬಿಡ್ತೀವಿ ಅನ್ನೋದು. ಸುಮ್ಮನ ಸುಮ್ಮನೆ ಕೂತ್ ಮನಿಗ್ ಹೋಗ್ಬಿಡುದು.
ಆ ಮಲ್ಲಪ್ಪಣ್ಣ ಈ ಕಡೆ ಹೋಗ್ಯಾರ ನೋಡ್ ಗೋಡ್ಸಿನಿ, ಎಲ್ಲಿ ಹೋಗ್ಯಾರ ನೋಡ್, ಕಟ್ಟಿಂಗ್ ಹೋಗ್ಯಾರ ಎಲ್ಲಿ ಹೋಗ್ಯಾರ, ಇಬ್ರು ಸಿಕ್ಕಾರ ಕರ್ಕೊಂಡ್ ಬಂದಿ ನೋಡಿ ಇವ್ರನ್ನ.
ಪಗಾರ ತಗೊಂಡು ನೋಡ್ತೀನಿ, ಅವ್ರನ್ನ ಹುಡುಕ್ತೀನಿ ಈಗ. ಅವ್ರನ್ನ ಕರ್ಕೊಂಡ್ ಕುಂದ್ರ ಬೇಡ, ಹೋಗಿ ಈಗ ತಂಪತ್ ಬಿದ್ದದ.
ಆಯ್ತ್ ತಗೋಡ್ಸಿನಿ. ಆಯ್ತ್ ತಗೋಡ್ಸಿ, ನಮ್ಮ ಮಲ್ಲಪ್ಪಣ್ಣ ಕಲ್ಲಪ್ಪಣ್ಣ ನೋಡ್ಕೊಂಬಾ. ನಾವ್ ಈ ಕಡೆ ನಿಂಬಿಕಾಯಿ ನೋಡಿ ಆ ಕಡೆ ನಡ್ರಿ, ಅವ್ ಮಾಡ್ರಿ, ನೀವು ಕುಂದ್ರರ್ ಬಿಡ್ ಕುಂದಿರ್ತಿರಲ್ಲ, ನೀರ್ ಕುಡಿದ್ರ ಬಡ ಬಡ ಮಾಡ್ಬೇಕ ಆ ಕಡೆ.
ನಾ ಬಂದಾಗಿದ್ದೆ
ನಮಗ್ ಬಾ ಆಕಿ ಗೌಡ್ತಿ ಬರೇ ನಮಗ್ ಹೋದ್ರಕೊಂಡ್ ಕುಂದಿರ್ತಾವ. ಹೋರೆ ಕಡೆ ಮಾಡೋರೆ ಮಾಡೋ ಆ ಕಡೆ ತೋ ಮಾಡು.
ಕರ್ಕೊಂಡ್ ಕೂತು ಚಾಣಕ್ಯರ ಕಟ್ಟಿ ಹೇಳ.
ನಿಂಬಿಕಾಯಿ ಪಂಬಿಕಾಯಿ ಆರ್ಸ್ರ ಕಡಿ ಆಕಿ ಬರ್ನ ಗಾಂಟ್ಲ್ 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 ಹೊಡ್ಕೋತಾಳ ಗೌಡ್ಸೇನಿ.
ಕಾಸು ಹರ್ಕೊತಂದ್ರ ಹೆಂಗ ನೀನು ರೊಕ್ಕನ ಹಂಗ ಬಿದ್ದು
ಏ ಗೌಡ್ಸೇನಿ ಏನೋ ಅಂದಿಲ್ಲ, ಹೋಗ ಹೋಗಮ್ಮ, ಅಲ್ಲಿ ಅದಾರ ಕಲ್ಲಪ್ಪಣ್ಣ ಮಲ್ಲಪ್ಪಣ್ಣ.
ಪಗಾರ ಏನ್ ಪುಕ್ಸಟ್ಟೆ ಕೊಡ್ತೀಯ ನಿನಗ?
ಅಯ್ಯ ಹೌದು ಗೌಡ್ಸೇನಿ ಹೋಗು.
ಈಕಿ ಗೌಡ್ತಿ ಬಂದ ಒದರಾಡ್ಕೊತ ಕುಂದಿರ್ತಾಳ. ಸುಮ್ ಈಗ ಹೋಗಿ ಬರಬ್ಬ ಕಟಿಂಗ್ ಅಂಗಡಿಗೆ.
ಬರ್ಲ ಹೇಳಾಕಿ ಬರ್ಲ ಸುಮ್ಮಗ ಅವು ರೊಕ್ಕ ಇರ್ತಾವ, ರೊಕ್ಕದ ಆಸೆಕ ಅವು ಯಾವ ಬರ್ತಾವ ನೋನ.
ಹಾ ಏನ್ ಎಲ್ಲ ಹಂಗ ಅಂತಿ, ಆ ಹೊಲವ ಆಳ ಆಳ ಏನ್ ಮಾಡ್ತಾವ?
ಅದಕ್ಕೆ ಏನ ನಾವ್ ಮಾಡಿದ್ದ ಮಾರ್ಗ ಅದೇನ್ ಇರ್ತದ ಅನ್ನೋದು ಅದು ಅಲ್ಲಿ ಇರ್ತದ, ನಮ್ದ ಆಟ ಇಲ್ಲಿ.
ಹೌದ್ ಹೌದಲ್ಲ ನೀ ಅಂತಿ ಕರೆ, ಯಾಕೆ ಹಂಗ ಸಮಾಧಾನ ಇರುದಿಲ್ಲ. ಏನ್ ಆಳ್ಗಳೇನ್ ಮುಕ್ಕೊಂದ ಏನ್ ಕೂತಾರ ಚಳಿಕಿಂದ ಬಂದ ಬಿಡ್ತಾಳ.
ಏನ್ ಬರ್ತಾವ ರೆಡಿ.
ಅದಕ್ಕ ಒಂದ್ ಜರ ಕಟಿಂಗ್ ಮಾಡ್ಕೊಂಡ್ ಹೋಮ್.
ಬರ್ರಿ ಬರ್ರಿ ಬರ್ರಿ.
ಏನ್ ನಡ್ಸಿ ಅಣ್ಣ?
ಏನಿಲ್ಲ ಬರ್ರಿ, ಖಾಲಿ ಇಲ್ಲ ಬರ್ರಿ. ಹೆಂಗಂತ್ರಿ ಏನ್ ಹೊಲ್ದಾಗ ಕೆಲಸ ಅದ ರೀ?
ಕೆಲಸ ನಡ್ದವಪ್ಪ, ನಿಂಬಿ ಗಿಡಕ್ಕ ನೀರ್ ಬಿಡೋದದ
ಭಾರಿ ಏನ
ಅಣ್ಣ.
ಹ್ಞೂ ಹೆಂಗಂತ್ರಿ ಹೆಂಗ
ಕಟಿಂಗ್ ಮನ್ಗಂಡ ಆಗ್ಬೇಕ್ರಿ, ಮತ್ ಮಸಾಜ್ ಮಾಡಿದ್ರ ಕುತ್ತಲ್ಲಿ ನಿದ್ದೆ ಬರ್ಬೇಕು.
ಕೆಲಸ ರೀ? ಹೊಲ್ದಾಗ ಕೆಲಸ ಯಾರು ಮಾಡೋರು?
ಹೊಲ್ದಾರ ಕೆಲಸ ಸರಿ ಕುಂದಿರ್ತಾಳ ಗೌಡ್ತಿ ಒದರ್ಕೋತ ಹೊಲ್ದಾಗ.
ಬಂದ್ ಬೈತಾಳ ನೋಡ್ರಿ ಅಮ್ಮ, ನಾ ಮಾಡ್ತಾ ಇಲ್ಲ.
ಬೈಲಾಡ್ರಿ, ಬೈದ್ರ ಬೈತಾ ದಿನ ಏಟ್ ಮಾಡಿದ್ರ ಅವ್ರ ಏನ್ ಮಾಡ್ಯಾವಂತಾರನ್ರಿ? ಹಾ, ಅವ್ರ ಚಟನ ಬಿಡಾನ.
ಕರೆ ಕರೆ
ನಾವ್ ಏಟ್ ಮಾಡಿದ್ರು ಹಾಳ್ ಮಾಡಿದ್ದ ಹಾಳ ಅಂತ ಹೇಳಿ ಕಿಸಿಂದ ಅವ್ರು ಏಟ್ ಮಾಡಿದ್ರು ಇದು ನೇರ ಅವ್ರಿಗೆ.
ನಮಗೂ ಬೈತಾಳ್ರಿ ಯಾರು ಮಂದಿ, ನಿಮ್ಗೆ ಅಷ್ಟೇ ಅಲ್ರಿ, ನಮಗೂ ಬೈತಾಳ.
ನಿಮ್ಗೆ ಯಾಕೆ ಬೈತಾಳ? ನಿಮ್ ದಂಧ ಅದ, ನೀವು ಬಾಡಿಗೆ ಕೊಡ್ತೀರಿ, ಜಾಗ ಕೊಟ್ಟಾರ ಅವ್ರು ನಿಮಗ.
ಹೌದು.
ಹಾ ಮತ್ತ ರೀ.
ಅಲ್ಲ ಮಲ್ಲಪ್ಪ, ಏನಪ್ಪ ಈ ಕಡೆ ಅವ್ರನ್ನಾಗ ಇಲ್ಲಲ್ಲ, ಯಾ ನಮ್ನಿ ಮೆಸೇಜ್ ಮೆಸೇಜ್ ಅಂತಾರಲ್ಲ ಮಾಡಾಕತ್ತಿದಿ, ನಿದ್ದೆ ಹತ್ತಿ ಬಿಟ್ಟದ ಅವ.
ಮಾಡ ಮಾಲಿ ಮಾಡಾಕಲ್ಲ.
ನಾವ್ ಅದ್ರ ಏನ ಕಿವಾಗಿಲ್ಲ ನೋಡ, ಸರಣಿಲ್ಲ ನಿದ್ದೆ ಮಾಡ್ತಾನ.
ಹೌದು.
ಯಾಕ್ರಿ ಕೊಡ್ತಾರ ಈ ಕಡೆ ಬಂದ್ರಿ ಅಲ್ರಿ?
ಈಗ ಯಾಕೆ ಏನ್ ನಿನಗ
ಇಲ್ಲ ಸರ್, ಬಿಸಿಲಿತ್ತು, ಕಟ್ಟಿಂಗ್ ಮಾಡ್ಕೊಂಡ್ ಬರಾಕ್ ಬಂದಿದ್ದೀರಿ.
ಬಿಸಿಲಿತ್ತು ಕಟಿಂಗ್ ಮಾಡಿಸ್ಕೊತಿದ್ ಹೆಂಗ ನಿಮ್ಮನ್ನ ಎದಕ್ ಇಟ್ಕೊಂಡಿ ನಾನು? ಅದನ್ನ ಹೇಳು. ಆಡಕ್ ಕೊಟ್ಟಾಗ ನನ್ನ ಮಕ್ಕಳು ನಿನಗ್ ಪಗಾರ ಅಲ್ಲತಮ್ಮ.
ಇಲ್ಲಿ ಈಗ ಬಂದಾರ, ಈಗ 1 ನಿಮಿಷ ಆಯ್ತು ಬಂದಾರ.
ಮಮ್ಮಿ 3 ಲಕ್ಷ ಬೇಕ್ರಿ ಅಡ್ವಾನ್ಸ್ ಕೊಡ್ರಿ ಅಂತಾರ.
ಇಲ್ಲಿ ಬಂದಾರ, ಈಗ ದಾಡಿ ಮಾಡ್ಕೊಂಡ್.
ಅವ್ರ ಏನ್ರ ಅಂದ್ ತ್ರಾಸ್ ಬಂದ್ರ ನನ್ ಮಕ್ಳು ಇಲ್ಲ ಅಂತಾರ, ಆಗ ರೊಕ್ಕ ಕೊಟ್ಟು ಹೋಗ್ತಾರ ಇವ್ರಿಗೆ.
ಈಗ ಏನ್ ಮಾಡಮ್ರಿ? ಕಟಿಂಗ್ ಮಾಡ್ಸೋಬಿಡಂದ್ರಿ ಏನ?
ಏನ್ ಕಟಿಂಗ್ ಮಾಡ್ಸ್ಕೊತಿ ಹೇಳ್ಬೇಕು ಒಂದ್ ಮಾತ್. ಕಟಿಂಗ್ ಮಾಡ್ಸ್ಕೊತಿರತ್ತ ಮುಂಜಾನೆ ಬರಾಗ ಮನಿಗಿಲ್ಲ ಬರಾಗ.
ಯಾಕೆ ನಿಮ್ಗೆ ಹೇಳ್ಬೇಕು ಏನ ಕಟಿಂಗ್ ಮಾಡ್ಸೋದನು?
ಒಂದ್ ನನ್ಗ ಟಬರ್ ಮಾಡ್ತಿದಿ ಅಲ್ಲಪ್ಪ. ಇದು ಒಟ್ಟು ಬಿಸಿಲಾಗ ಹೆಂಗಾಗಿರತ್ ಮೊದಲ ಸಗತಿಲ್ದಾಕಿ ನಾನು ಒಟ್ಟು ಏನ್ ಎದಕ್ ಬರ್ಬೇಕು?
ಸಗತಿಂದಾಗ ಮನ್ಯಾಗ ಕುಂದಿರ್ಬೇಕು, ಎದಕ್ ಬರ್ಬೇಕ್ರಿ?
ಅದಕ್ಕೆ ನೀವು ಇಲ್ಲಿ ಬಂದು ನಿದ್ದೆ ಹೊಡ್ಯಾಕ? ಮನ್ಯಾಗ ಕುಂತ್ರ ಇಲ್ಲಿ ನಿದ್ದೆ ಹೊಡ್ಯಾಕತ್ತಿಯಲ್ಲ.
ನಿದ್ದೆ ಹೊಡಿತಾರ.
ಅಲ್ಲಪ್ಪ, ನಿಮ್ಗೆ ವಿಶ್ವಾಸದ ಮ್ಯಾಗ ಎದಕ್ ನಂಬಿ ಅದನ್ನ ಹೇಳಿ ನೀನು.
ಗೊತ್ತದಾಡ್ರಿ, ಹೋರಿ ಬರ್ತೇವ್ ಹೋರಿ.
ಎಲ್ಲಿಗೋ ಅಲ್ಲಿ ಬರ್ತೇವಾರತ್ತ.
ಹೊಲಕ್ ಹೋರಿ, ತೋಟದಾಗ್ರಿ ಬರ್ತೇವ್ರಿ. ಕಟಿಂಗ್ ಮಾಡ್ಸ್ಕೊಂಡ್ ಬರಾಕ್ ಬಂದೇವ್ರಿ.
ಕಟ್ಟಿಂಗ್ ಮಾಡ್ಸ್ಕೊಂಡ್ ಬರಾಕ್ ಬಂದಿ, ಅಲ್ಲಿ ಅಲ್ಲೇ ಹೋಗ್ದಿರಿ ಬಿಸಿಲ ನಿಂಬಿಕಾಯಿ.
ಮತ್ ನಿಮಗೆ 6,000 ಹೆಣ್ಮಕ್ಳು ಇಷ್ಟು ಪಿಸಿಯು ಕಟ್ಟಿ ಹೋಗಿ ಬಂದೇವ್ರಿ ಅಲ್ಲಿ.
ಅಲ್ಲಪ್ಪ ಕಲ್ಲಪ್ಪ, ಎಷ್ಟ್ ಟಬರ್ ಮಾಡ್ತಾನೆ ನಿನಗಾರ ಗೊತ್ತಾಕದಿಲ್ಲ. ಇವನ್ಕಿನ ಹಿರಿಯವಾದಿದಿ.
ಅಲ್ಲಿ ಇಟ್ಟು ಬಂದೀವ್ರಿ ಚೀಲ ವಸ್ತು ತುಂಬಿದು.
ಬರೀ ನೀ ಬರೀ ಇಟ್ಟು ಬಂದಿ ಇಟ್ಟು ಬಂದಿ ಅಂದ್ರೆ ಹೆಂಗ ನಿಮ್ಮ?
ಮತ್ತೆ ಗಾಡಿ ಕಳಿಸ್ತೀನಿ ಅಂದ್ರೆ ಗಾಡಿ ಎಲ್ಲಿ ಅದ್ರಿ ನಿಮ್ದು?
ಅಲ್ಲ, ಜವಾಬ್ದಾರಿ ಇಲ್ಲದೆ ಕೆಲಸ ಮಾಡ್ತೀರ ನೀವು?
ಅಲ್ಲ, ಗಾಡಿ ಕಳಿಸ್ತೀನಿ ಅಂತ ಫೋನ್ ಹಚ್ಚಿದ್ರಲ್ರಿ.
ಅಲ್ಲಪ್ಪ, ನಿನಗೂ ಹೇಳಕ್ ಬರ್ದಲ್ಲ. ನಿನಗ ಇಲ್ಲಿ ಇರಾಕ ಕಟ್ಕೊಂಡ್ ಇರಾಕ ಜಾಗ ಕೊಟ್ಟಿನಿ, ಮನಿ ಕಟ್ಕೊಂಡ್ ಇದನ್ನ ಅಂಗಡಿ ಹಾಕೊಂಡಿ ಮಾಡ್ತಾರಂದ್ರ ಏನ್ ನೀ ಹಿಂಗ್ ಮಾಡ್ಕೊಂತ ಕುಂದಿರ್ತಿ?
ಹೌದು ಹೌದು, ಮಾಡ್ತಾರೆ, ಎಲ್ಲಾ ಕೆಲಸ ಮಾಡ್ತಾರ. ಆದ್ರೆ ಈಗ ಬಂದಾರ ಸ್ವಲ್ಪ.
ನಿದ್ದೆ ಹತ್ತದ ಅವ್ರಿಗೆ ಇಬ್ರಿಗೆ. ನಾವ್ ಅದ್ರ ಅರುಣೇ ಇಲ್ಲ ಅವ್ರಿಗೆ.
ಇಲ್ಲ ಇಲ್ಲ ಇಲ್ಲ, ಹಂಗೇನ್ ಮಾಡಲ್ಲ ನೋಡ್ರಿ, ಮಾಡ್ತಾರೆ, ಕೆಲಸ ಮಾಡ್ತಾರೆ.
ಈ ನಮನೆ ನೋಡಿ, ಈಗ ತಂಪತ್ತಿ ಬಿದ್ದದ, ಎಲ್ಲ ಬಿದ್ದದ. ಈ ಸದ್ ಬಂದು ಏನಂದ್ ಹೊಲ್ದನ್ ಕೆಲ್ಸ ಮಾಡ್ಬೇಕು, ನಿದ್ದೆ ಮಾಡ್ಬೇಕು ಇವ್ರು.
ಈಗ ಬಂದಾರಿ ಒಂದ್ 10 15.
ನಿದ್ದೆ ಮಾಡಾಕತ್ತೇವೇನ್ರಿ ಇಲ್ಲಿ? ಕಟಿಂಗ್ ಮಾಡ್ಕೊಳತ್ತೇವ್ರಿ.
ಮತ್ ತಲಿ ಹಿಂಗ ಹಿಂಗ ಮಾಡೋಣ ಮಕ್ಕೊಂದಿದ್ದಲ್ಲ ನಾನು ಅದ್ರದ್ ಕೇಳಿಲ್ಲ ಇಟ್ಟತನ.
ಇಲ್ಲ ಇಲ್ಲ
ಅವ್ರ ಮ್ಯಾನೇಜ್ ಮಾಡಾಕತ್ತಿದ್ರಿ, ಜಂಪ್ ತಗೋತೈತ್ರಿ.
ಅಲ್ಲಿ ನೋಡಪ್ಪ, ನಿಂದು ಅಲ್ಲ, ನೀ ಹೇಳ್ಬೇಕು.
ಇಲ್ಲ ಇಲ್ಲ ಇಲ್ಲ, ಕೇಳಿಸ್ತಿಲ್ಲ
ಇನ್ನೇನ್ ಬರ್ಬೇಡ್ರಿ. ಯಾವಾಗ ತಿಂಗಳಿಗೊಮ್ಮೆ ಉದ್ದಗ ದಾಡಿ ಕೂದಲ ಬಂದಾಗ ಅಟ್ಟ ಬರ್ರಿ, ಇಲ್ಲಿ ಹೊಳ್ಳೆ ಬರ್ಬೇಡ್ರಿ ಅಂತ ಹೇಳಿ. ಹೊಳ್ಳೆ ಬಂದು ನೀನ್ ಕೂಡ ಮಾತ್ ಹಚ್ಕೊಂಡ್ ಕುಂದಿರ್ತಾರ ಇವ್ರು.
ಇಲ್ಲ ಇಲ್ಲ, ಅದು ಹಂಗೆ ಮಾಡಲ್ಲ.
ಇಲ್ಲೇ ಮನೆ ಕಟ್ಕೊಂಡ್ ಇಲ್ಲೇ ಅಂಗಡಿ ಹಾಕಿ ಇಲ್ಲೇ ತಾಟ್ ನಮ್ದು.
ಅದನ್ನೆಲ್ಲ ಹೇಳ್ಬೇಡ್ರಿ ನೀವು, ನಾ ದಿನಾನು ಮಾಡ್ಸತ್ತೆ ನೋಡ್ರಿ.
ದಿನ ಏನ್ ಮಾಡ್ಸ್ಕೊತಿ?
ನಿಮ್ಗೆ ಏಟ ಕೆಲಸ ಅಷ್ಟ ಕೆಲ್ಸ ನೀವು.
ಗುಡಿ ಕಟ್ಟಿ ಕರ್ತೀನಿ, ದಿನ ಕಟ್ಟ ಮಾಡ್ಸ್ಕೊತಾರ ಕೇಳ್ತೇನೆ ನಾಲ್ಕು ಮಂದಿ.
ಅದು ನಿಮಗೆ ಎದಕ್ ಬೇಕ್ರಿ?
ನಿಮಗೆ ಯಾಕ್ ಬೇಕಂದ್ರ ಅಲ್ಲಿ ಕೆಲ್ಸ ಮಾಡು. ದಿನ ಇಲ್ಲಿ ಬಂದು ಕೂತ್ರ ಪಗಾರ ಕೊಡ್ಬೇಕೇನು?
ನಿಮ್ಗೆ ಎಷ್ಟ ಅಷ್ಟ ಕೇಳ್ರಿ ನಿಮ್ ಹೊಲ್ದಾನ ಕೆಲ್ಸ.
ಏಯ್, ನಿನಗ ದಿನ ಇಲ್ಲಿ ಕಟ್ಟಿ ಅಂಗಡಿ ಬಂದು ಕೂತ್ರ ನಾ ಪಗಾರ ಕೊಡ್ಬೇಕೇನ?
ಕಟಿಂಗ್ ನಾಳೆ ಅಂದ್ರೆ ಚಂದ ಇಲ್ಲೇ ಕುಂದಿರ್ತೇವೇನ್ರಿ?
ಮತ್ ಹೇಳಲ್ಲ ದಿನ ಮಾಡಿಸ್ಕೊತಿ ಅಂತ.
ಇಲ್ಲ ಇಲ್ಲ
5 ನಿಮಿಷದ ಕೆಲಸ ರೀ.
ದಿನಾನು ಮಾಡಿಸ್ಕೊತಿ ಅಂದಲ್ ನೀನು.
ಇಲ್ಲ ಇಲ್ಲ, ಯಾವಾಗ ಬರ್ತಾರೆ.
ಮತ್ತ್ ಅದನ್ನ ಯಾಕೆ ಹೇಳ್ತೀರಿ ನೀವು?
ನಟ್ಟು ಮಾತಾಡು.
ಗೊತ್ತದ ಹೋರಿ.
ಹೇಳ್ತ ನೋಡ್ಕಲ್ಲಪ್ಪ ನಿನಗ. ನೀನ್ ಜರ ಹಿರಿಯವದಿ ವಯಸ್ಸಿನಾಗ ಹುಡ್ಕಿನ.
ಈಗ ಆಯ್ತು ತಗೋರಿ, ಕಟಿಂಗ್ ಮಾಡ್ಕೊಂಡ್ ಬಂದಿವಿ ನೋಡ್ರಿ.
ನೀವ್ ಒಂದ್ ಕೆಲ್ಸ ಕಮ್ಮಿ ಮಾಡಿದ್ರೆ ಒಂದ್ ಕಡೆ ಕೆಲ್ಸ ಜಾಸ್ತಿ ತಗೋ, ಸೊಕ್ಕ ಬಾಳದ ಒಂದು.
ಇಲ್ಲ ಇಲ್ಲ, ಮಾಡ್ತಾರ್ರಿ. ಈಗ ನೀವು ನಡ್ರಿ ಅಲ್ಲೇ.
ನಾವೇನ್ ಬಿಕ್ ಹಿತ್ತೆ ತಗೋ ಹೊಕ್ಕೆ ಕೆಲಸ ಬಿಟ್ಟು ನಿಂದು.
ಎಲ್ಲಿಗ್ ಹೊಕ್ಕಿದಿ?
ನಿನ್ನ ಹತ್ರ 100 ಮಂದಿ ಕೆಲಸ.
ಹೋಗಂಗಿದ್ರೆ ಇಲ್ಲಕ್ ಬಂದ್ ಬೀಳ್ತಿದ್ ನಮ್ಮ ಹೊಲ್ದಾಗ. ಕೊಡು ನಾನು 3 ಲಕ್ಷ ಹೋಗಿ.
ಬೀಳ್ತಾರ.
ಕೊಡ್ತಾರ ಹೋಗ,
ಹೋಗಿ ನಾಳೆಗ್ ಹೋಗಿ, ನಾಳೆಗ್ ಹೋಗುದು ಹೋಗಿ ಎಲ್ಲಿ ಹೋಗ್ತೀವಿ?
ಪುಕ್ಕಟ ಕೊಟ್ಟಿಲ್ಲ, ನಿಮ್ ಹೊಲ ದುಡಿತಾ ಕೊಟ್ಟಿ ಏನು?
ಮತ್ತ ಅದೇ ಮತ್ತ ದುಡಿತಾರ ಕೊಟ್ಟಿವಿ, ಹಿಂಗ್ ಬಂದ್ ನೆಲ ಕೂತ್ ಕೊಡ್ತಾರ ನ್ಯಾರ.
ಇಲ್ಲಿ ಬಿಡಿ ಬರ್ತೀರಿ.
ಹಾ, ಪುಕ್ಸಟೆ ಕೊಟ್ಟಿದಿ, ದುಡಿತೇವೆ ಕೊಡ್ತೀವಿ.
ಬರ್ತಾರ ತಗೋರಿ, ಬರ್ತಾರ ತಗೋರಿ, ಬರ್ತಾರ. ಕೆಲಸ ಮಾಡ್ರಿ ನೀವು.
ನಿನಗಲ್ಲ ಇನ್ನೊಬ್ಬ ಯಾವ ಕೊಟ್ರು ದುಡಿತಾರ.
ಹಾ, ಗೊತ್ತ ಹೋಗ್ರಿ.
ನಾಟಕ ಮಾತಾಡೋದ್ ಕಲಿ ಮೊದಲ.
ಇಲ್ಲ ಇಲ್ಲ,
ಹುಚ್ಚ ಮಾಂಗ ಅಲ್ಲ, ಹುಚ್ಚ ಮಾಂಗ. ತಂದೆ ತಾಯಿ ಅಂತಾರ, ನೀ ಅಂತ ಹುಟ್ಟಲ್ಲ ಹೊಳ್ಳೆ ಅಂತೀರಿ.
ನೀವು ಹೆಚ್ಚಿ ಮಾತಾಡ್ಬೇಡ್ರಿ. ನಿಮ್ ಅಟ್ಟೆ
ದೊಡ್ಡವ್ರ ಸಣ್ಣ ಅನ್ನಂಗಿಲ್ಲ, ನೀನು ಹಿಂಗೆ ಮಾತಾಡ್ತೇನ?
ನಿಮ್ ಏಸದ ಅಷ್ಟೇ ಕೇಳ್ರಿ ನೀವು.
ಇಲ್ಲಿ ಬಿಡೋಣ, ಇಲ್ಲಿ ಬಿಡ, ಮಾಡ ಕೆಲಸ ಮಾಡ್ತಾರ ಮಾಡ.
ನನ್ನ ಕಟ್ಟಿನ ಸುದ್ದಿ ನಿಮ್ಗೆ ಎದಕ್ ಬೇಕ್ರಿ?
ಇಲ್ರಿ, ಆಯ್ತ್ರಿ, ಮಾಡ್ತೀರಿ, ಬಂದಿರ ತನ್ನೋದ್ ಅಷ್ಟೇ ಇರ್ತದ.
ಇಲ್ಲಿ ಬರ್ತಾರ ತಗೋರಿ, ಇಲ್ಲಿ ಬರ್ತಾರ ತಗೋರಿ.
ಅದನ್ ತಗೊಂಡ್ ಏನ್ ಮಾಡ್ತೀರಿ? ನಾ ದಿನ ಮಾಡಿಸ್ಕೊತೀನಿ ಅಂದ್ರ ಏನ್ ಹೇಳ್ತಾರ ನಿನಗ?
ಕೆಲಸ ಮಾಡೋರಿ, ಮಾಡ್ತಾರ ಅವ್ರು, ಮಾಡ್ತಾರ ಕೆಲಸ.
ನನ್ನ ಮಕ್ಳು ಹೇಳಿ ಅದಕ್ ಬಿಟ್ಟು ಹೋಗ್ಯಾರ ನಿನ್ನ.
ಏನ
ದೂರ ಬರ ಇರ್ತಾರ ಅವ್ರ ನೌಕರಿ ಮ್ಯಾಗ.
ಏನ ಅವ್ರದ್ದು ಫೋನ್ ಏನ್ ಮಾಡ್ತೀವಿ ಇದು ಮಾಡ್ಯಾಣ.
ನೋಡು, ನನ್ನ ಮಾತ್ ಕೇಳ ಹಾಕೊಳ್ಳಲ್ಲ ನೋಡಿ, ಎಷ್ಟ್ ಚೊಕ್ ನೋಡಿ ಒಂದು.
ಇಲ್ಲ ಇಲ್ಲ ಹೇಳ್ರಿ, ಮಾಡ ನಡೀದಾರ, ಇದು ಮಾಡ್ತಾರ ಬರ್ತಾರ.
ಕಲ್ಲಪ್ಪ ಹೇಳ್ತೀನಿ ನೋಡಿ ನಿನಗ್ ಹೇಳಕ್ ಬೇಸಾಗ.
ಈಗ ಬಂದಿವಿ ನೋಡ್ರಿ, ಅಲ್ಲೇ ನೋಡ್ರಿ ಬಂದಿವಿ.
ಸೋಮ ನೀನ ಮಾರಿ ನೋಡಿ ಬಿಟ್ಟಿನಿ.
ಈಗ ಈಗ ಅಲ್ಲಿಗೆ ಬರ್ತೀವಿ ನೋಡ್ರಿ.
ನೀ ಮಾಡ್ಲಿಕ್ಕೂ ಹಗ್ಲಿ ರಾತ್ರಿ ಕೆಲ್ಸ ತಗೋ ಇವಂದು.
ಯಾಕಂತ ತಗೋರಿ, ಆ ಕಡೆ ಗಾಡಿ ಆ ಕಡೆ ಬಾ ಅಂತ ಹೇಳ್ರಿ ಅಲ್ಲೇ.
ಇರ್ಲಿಕ್ಕ ಬಗ್ಗಿನೇ ಹರಿದು ನೋಡ, ಮತ್ತೆ ನಿಂದು ಯಾವತ್ತ ಚಂದ ಆಗುದಿಲ್ಲ.
ಇಲ್ಲ ಬರ್ತಾರ ಬರ್ತಾರ.
ಇದೇ ಈಗ ಬಂದೀವ್ರಿ ನಾವು ನೀರ್ ಬಿಟ್ಟು.
ಇನ್ನ ಈಗ ಬಂದೆ ಅಂದ್ರೆ ಹೆಂಗ್ ನಂಬೇಕು ಹೇಳ ನಾನು.
ಇರ್ತಾವ ಹೊಲ ಅದೇ ಇರ್ತಾರ.
ಅಲ್ಲಿ ಹೋಗಿ ನೋಡಿ ಬರ್ರಿ, ಹೊಸ ಅಲ್ಲಿ ಅಡ್ಡಾಡಿ ಬರ್ರಿ ನೋಡ್ರಿ, ನೀರ್ ಬಿಟ್ಟಿವಿ.
ಆಕಿ ಹೆಣ್ಮಗಳು ಹಂಗೆ ಅಪ್ಪ, ಈಗಂತೂ ಮೊಬೈಲ್ ಹಿಡ್ಕೊಂಡ್ ಹೊಲಕ್ ಬರ್ತಾಳ.
ಹೊಸ ನಿಂಬಿಕಾಯಿ ಆಚಾರ್ರಿ.
ಆ ಕೂಲಿ ಅವ್ರನ್ನ ಕರ್ಕೊಂಡ್ ಗಿಡದ ಮೇಲೆ ಕೂತು ಮೊಬೈಲ್ ನೋಡ್ತಾರ. ಇವ್ರ ಚಂದ ರೀಲ್ಸ್ ಮಾಡ್ತಾರ, ಇವ್ರು ಡ್ಯಾನ್ಸ್ ಮಾಡ್ತಾರ, ಮಾನ್ಯಗ್ಯಾರಿ ಎಷ್ಟ್ ಚಂದ ಮಾಡ್ತಾರ ಕೂಲಿಯಾರ್ ಹೇಳಿದ್ರ ಮತ್ ಕೂಲಿಯಾರ್ ಕೇಳ್ತಾರ ಇಟ್ ಹೇಳಿದ್ರ.
ಇಲ್ರಿ, ನಿಮಗ ನಿನ್ನ ರಾತ್ರಿ ಕನಸು ಬಿದ್ದದ ಏನ್ ಮಾಡ್ತಾರ ಮೊಬೈಲ್ ಅಡ್ಡಾಡ್ತಾರ್ರಿ.
ಆ ಏ ನನಗೇನ್ ಕನಸು ಬಿದ್ದದ? ಇನ್ನೇ ಕಣ್ಣಾರೆ ನೋಡ್ ಬಂದೀನಿ.
ಅಲ್ರಿ, ಅವ್ರು ಹೆಣ್ಮಕ್ಳು ಚಂಚನ ಕುರ್ಪಿ ತಗೊಂಡು ಅಲ್ಲಿ ಬಡ್ಡ್ಯಾಗ ಕಸ ತೆಗಿದು ಮಡಿ.
ಏನಿಲ್ಲ, ನೀ ಎಲ್ಲ ಹೇಳಿದ್ ನಿಮ್ಮ ನಾ ಕಣ್ಣಾರೆ ಕಂಡಿನಲ್ಲಿ ಇವತ್ತ.
ಏ ಇಲ್ರಿ, ಮಾಡ್ತಾರ್ರಿ ಅವ್ರು. ಅಲ್ರಿ, ಬರಾಗ ರಾತ್ರಿ ಕನಸು ಗಿನಸು ಬಿದ್ದದ ಅಂತೀನ್ರಿ ರಾತ್ರಿ.
ನನಗೇನ್ ಕನಸು ಬಿದ್ದಲ್ಲ, ನಿಮಗ್ ಕನಸು ಬಿದ್ದದ ನಿಮಗ.
ಇಲ್ಲ, ದಗದ ಮಾಡ್ತೀವ್ರಿ ನಾವು.
ಹಾ
ದಗದ ಮಾಡಿದಲ್ಲಿ ಕೆತ್ತರ ಆಗ್ಯಾವ್ರಿ, ಕಾಯಿ ಮನಗಂಡ ಆಗ್ಯಾವ.
ಹಾ ಭಾರಿ ಆಗಪ್ಪ, ತೋರ್ತೀನಿ ಬಾ. ಹೊಲ ಪಡ ಬಿದ್ದದ, ಪಡ ಇಟ್ಟ ಕಸ ಬಿದ್ದದ.
ಹಾಕಿವ್ರಿ ಗೊಬ್ಬರಕ್ಕೆ ಕಸ ಇಳ್ದವ್ರಿ.
ಹೇಳ್ತದ ಗೊಬ್ಬರ ಕಸ.
ಕಲ್ಲಪ್ಪನ ಗೌಟ್ ರಾತ್ರಿ ಕನಸ್ ಕಂಡಾಳ.
ಹೌದು.
ಕರಸ್ಕೊಂಡಿನಿ ಕರಸ್ಕೊಂಡಿನತ್ತ.
ಅಲ್ಲ, ಇಷ್ಟೆಲ್ಲ ಕೆಲಸ ಮಾಡಿದ್ರು ಹಿಂಗಂತಾರಪ್ಪ.
ಅಲ್ಲಪ್ಪ, ಕೆಲ್ಸ ಮಾಡ್ತಿರೋ ಬಿಡ್ತಾರ, ನನ್ಗೆ ಹೆಂಗ್ ಗೊತ್ತಾಗ್ಬೇಕು? ನನ್ನ ಇದ್ರಿಗೆ ಕಾಣ್ತಿಲ್ವ ನಿಮ್ದೆಲ್ಲ ಊರುನ?
ಈಗ ಬಂದಿ ತಗೋರಿ, ಏನಾಯ್ತು?
ಇಲ್ಲ ಇಲ್ಲ ಹೇಳ್ರಿ, ಬರಲ್ಲ ಹೇಳ್ರಿ, ಯಾವಾಗ ಬರಲ್ಲ, ಯಾವಾಗ ಬರ್ತಾರ.
ಈ ಕಟಿಂಗ್ ಮಾಡ್ಕೊಂಡ್ ನಾಳೆ ಕಾರಣ ಅಂದ್ರೆ ಆ ಕಡೆ ಹೋಗ್ತೀವಿ.
ಹಂಗ ಅನ್ನಲ್ಲ ನೀವ.
ಇಲ್ಲ ಇಲ್ರಿ, ಅದು ಅವಂಗೂ ಗೊತ್ತಿಲ್ರಿ.
ಹೋಲ್ ಬಿಡ್ರಿ ಕೊಡ್ರಿ, ನಡ್ರಿ ಬರ್ತೇವೆ ನಡ್ರಿ ಕೊಡ್ತಾರ.
ಹಾ ಮತ್ತ ಹಂಗ ಮಾತಾಡೋದು ಸೀದಾ ನೆಟ್ಟಗ ಸೊಕ್ಕಿಲೆ ಮಾತಾಡ್ಬೇಡ.
ಆಯ್ತಾಯ್ತು, ಬನ್ನಿ ನೋಡ್ರಿ.
ಬರ್ತಾರ, ಕಳ್ಸಿ ನೋಡ್ರಿ.
ಬಾಯಿ ನಿನಗ ಮಾತಾಡ್ತಾರ.
ಏನ್ ನಿನಗ ಅದ? ನನ್ನ ಬಾಯಿನ ಹಿಂಗಾದ ತಿಳ್ಕೊ ನೀ ನೆಟ್ಟಗ.
ಅವ್ನ್ ಬಂದ್.
ನೀ ಜಲ್ದಿ ಬರಪ್ಪ, ಹೇಳ್ತಾನೆ ನಿಂತಿರ್ತೀನಿ ನಾನು. ಸರಿ ಕೆಟ್ಟಪ್ಪ ಇವ್ಕ. ಯಾಕ ನಿಂಗವ ಎಷ್ಟ್ ಗಮ್ಜಿಗೆದ್ದಲ್ಲ ಯಾಕ? ಆ ಯಾಕಂದ್ರ ಇದೇನು ಮನಗಂಡ ಹೊಲನ ಸಿಕ್ಬಿಟ್ಟದ, ನಿಂದ ಆರಾಟ ಆಗ್ಬಿಟ್ಟದ.
ಏನ್ರಿ ಗೌಡ್ತಿ, ಯಾಕ ಬಂದ ಬಿಟ್ರಲ್ಲ ಹಂಗೆ?
ಮಂದಿ ಎಲ್ಲಾರು ರೀಲ್ಸ್ ಮಾಡ್ತಾರ, ನೀನು ರೀಲ್ಸ್ ಮಾಡಕ್ ನಿಂತ್ ಬಿಟ್ಟಲ್ಲ.
ಏ ಗೊಡ್ಸಿ, ನಾ ಏನು ಮಾಡಕತ್ತಿಲ್ಲ, ಒಂದ್ ಫೋಟೋ ತೆಗಿಯಾಕ ಅಂದೆ, ಫೋಟೋ ತೆಗಿಯಾಕತ್ತಿದ್ರು ಗೊಡ್ಸಿ. ನೀ ಎಷ್ಟ್ ಒದರಾಕತ್ತಿ?
ಫೋಟೋ ತೆಗೆದ ಹಿಂಗ್ ಡ್ಯಾನ್ಸ್ ಮಾಡಿ ಮಾಡಿ ಮಾಡಾಕತ್ತಲ್ ರೀಲ್ಸ್ ಅಲ್ಲಿ ನೋಡಿ ವಿಡಿಯೋ ಮಾಡ್ಕೊಳಕತ್ತಾರ ಅವ್ರು.
ಹಂಗ ಹಂಗ್ ಫೋಟೋ ತಕ್ಕೊಳದ್ ಗೊಡ್ಸಿ ನಿಮ್ಗ್ ಏನ್ ಗೊತ್ತೈತಿ? ನಿಮ್ ಬರೇ ಒದ್ರದ್ ಒಂದೇ ಗೊತ್ತೈತಿ, ಫೋಟೋ ಗಿಟೋ ತಕ್ಕೊಳದ್ ಏನಾರ ಗೊತ್ತೈತಿ ಅನ್ಗೊಡ್ಸಿ?
ಅಲ್ಲ ಯಾಕಂತ ಕೇಳು, ಸೆಲ್ಫಿ ತಕ್ಕೋ, ನಿನಗ್ ಹೇಳ್ತೀನಿ, ನಿನಗ ಕೆಲಸ ಇಲ್ಲ ಬಗಸಿಲ್ಲ, ಆರಾಮ್ ನಿನಗ 20,000 ರೂಪಾಯಿ ಪಗಾರ ಬರ್ತದ.
ಸೆಲ್ಫಿ ತಕೊಳಕತ್ತಿದ್ವಿ ನಾವು.
ಅದಕ್ ನೀ ಅಟ್ ಗಮ್ಜಿಗೆ ಎದ್ ಬಿಟ್ಟಿ ಹೆಣ್ಮಾಳ. ಈಗ ಮೊದಲು ಹೆಣ್ಮಾಳ ಇಲ್ಲ ಹೇಳ.
ಈಗ ಗೌಡ್ತಿ ಬೇಕಾದ್ರ ನನ್ಗ ಕರ್ಕೊಂಡ್ ಹೋಗು ಕೆಲ್ಸಕ್ಕ ಹಚ್ಚು, ಯಾಕ ಬ್ಯಾಡದ್ರ ಬಿಡು.
ಹಾ ಇದು ನನ್ ಹಾ ಹಾ ಇದು ನನ್ ತಾಳ ಇಲ್ಲ ಅಂತಿದ್ದೆ, ಮಾತ್ಗೆಮ್ ಇದನ್ನ ಅಂತಿದ್ ನೀನು.
ನಿನ್ನಂತಾರ 100 ಮಂದಿ ಗೌಡ್ಸೇನ್ಯಾರ ಅದಾರ. ಬರೇ ಯಾವಾಗ ನೋಡ್ತಾಳ ಬರೇ ಒದ್ರದ ಮಾಡ್ತೇವ ಗೌಡ್ಸೇನಿ ನೀನಂತ್ರು.
ಹಾ ಮಾತ್ಗೆಮ್ ಇದನ್ನ ಅಂತಿದ್ ನೀನು.
ಕೂಲಿ ಆಳಾರ ಬರೋರ್ ಸನೇಕ ಏನ್ ಒದರ್ತಾಳೆ
ನಾವು ನೀನು ಬರೇ ಹಿಂಗ್ ಡ್ಯಾನ್ಸ್ ಮಾಡ್ಕೋತ ಅಡ್ಡಾಡ್ತಿದಿ, ರೊಕ್ಕ ಕೊಡ್ತಿ ತಿಂಗ್ಳಿಗೆ 20,000 ರೂಪಾಯಿ ಪಗಾರ. ಮತ್ ನಾವ್ ರೊಕ್ಕ ಕೊಡೋರ್ಗೆ ಹೆಂಗ ಹೆಂಗ ಆಗ್ಲಿಕ್ಕಿಲ್ಲ ಹೇಳ ನೋಡೋಣ. ಮತ್ತ ಮಾತ್ಗೆ ಬಿಡ್ತೇನ್ರಿ ಗಡ್ಸನಾರ, ಬಿಡ್ತೇನ್ರಿ ಗಡ್ಸನಾರ ಅಂತಿದಿ.
ಅಲ್
ಬಿಡು, ಹೋಗಿ ಮಂದಿ ಹೊಲ್ದಾಗ ಕುರ್ಪಿ ತಗೊಂಡ್ ಕೆತ್ತು 200 ರೂಪಾಯಿ ಕೊಡ್ತಾರ, ಅದೇ ಬೇಸಿಗೆ ನಿನಗ. ಹಾ
ಗೌಡ್ಸೇನಿ ಇಲ್ಲೋಡ, ಆ ಕೂಲಿಯ ಕರ್ಕೊಂಬರಕ್ ಹೋಗೋನ್ ಏನಂತಾರ ಗೊತ್ತ? ನೀ ಏನ್ ಒದರ್ತಾಳ ನಿಮ್ ಗೌಡ್ತಿ? ತಿಂಗಳಿಗೆ ಒಂದ್ಸಲ ಬರ್ತಾಳ, ಏನ್ ವಡ ವಡ ಒದರ್ತ ನಮ್ ತಲಿ ಎಲ್ಲ ವೈಂಕತತಿ ಅಂತಾರ ನೋಡ್.
ಹಾ ತಿಂಗಳಿಗೆ ಒಂದ್ಸಲ ಬರ್ತೀನಿ ಹಿಂಗ ಅಕ್ಕದ. ಮತ್ ದಿನ ನಿಮ್ದ ಆರಾಮಟ್ಟ ಇರ್ತದಲ್ಲ ಇಲ್ಲಿ ಹೊಲ್ದಾಗ ಓಡಾಡೋದು, ಡ್ಯಾನ್ಸ್ ಮಾಡೋದು, ರೀಲ್ಸ್ ಮಾಡೋದು. ಆದ್ರ ನೀ ಮೊದಲಿನ ನಿಂಗವ್ ಇಲ್ಲಿಗ, ನೀ ಈಗ ಬ್ಯಾರೆ ನಿಂಗ ಬಾರೆ ಅಂದ್ರ ಯಾಕಂದ್ರ ನಿನಗ ಅಟ್ ಪೋರ್ಸ್ ಏನ್ ಅಂತಾರಲ್ಲ ಹಂಗ ಬಂದ ನಿನಗ. ಇವ್ರಿಗೆ ಹೇಳಿ ಕೆಲ್ಸ ತಗೊಳ್ಳಿ ಇಲ್ಲಿ, ಅವ್ರಿಗೆ ಹೇಳಿ ಕೆಲ್ಸ ಮಾಡ್ಸಲ್ಲಿ, ಎಲ್ಲಾರ್ನ ಕರ್ಕೊಂಡ್ ರೀಲ್ಸ್ ಮಾಡ್ತಿದಿ.
ಯಾಕ್ರಿ ಕೊಡ್ತಾರ? ಏನ್ ಮಾಡಿದ್ರಿ ನಿಂಗಾಕ?
ಸುಮ್ ರೀಲ್ಸ್ ಮಾಡ್ಕೋತ ಹೋಗ್ಬಿಡ, ಅದ್ರಾಗ ಪಗಾರ ಬರ್ತದ. ನಮ್ಮ ಹೊಲಕ್ ಬಂದು ಕಷ್ಟಪಟ್ಟು ಮಾಡಿ ರೊಕ್ಕ ಯಾಕ್ ಮಾಡ್ಕೋತಿ?
ಏ ಮಲ್ಲಪ್ಪಣ್ಣ, ನಾನು ಫೋಟೋ ಹುಡ್ಕೋಕತ್ತೀನಿ, ಆ ನಮ್ನಿ ಒದರ್ತಾಳ ಗೌಡ್ಸೇನಿ.
ಹೋಲ್ ಬಿಡ್ರಿ, ಚಂದ ತೋಟದಾಗ ಒಂದ್ ಫೋಟೋ ಹೊಡ್ಕೊಂಡ್ರ ಏನಾಯ್ತ್ರಿ?
ಅಲ್ಲ ಮಲ್ಯ, ನಿನ್ಗೆ ಎಟ್ರ ಹೇಳ್ಬೇಕ್ ನಾನು? ಅಲ್ಲಿ ಹಂಗ ಮಾಡಿದಿ, ನನ್ ಬಾಯಿ ಬಲ್ಲಂಗ ಮಾತಾಡಿದಿ. ಇಲ್ಲಿ ಬಂದು ಅವ್ರು ರೀಲ್ಸ್ ಮಾಡ್ತಾರ, ಫೋಟೋ ಅವಿ ಏನದ ಕರ್ಕೊಂಡ್ ಬಂದಾಳ ಕೆಲ್ಸಕ್ಕ, ಅವ್ರ ಹಿಡ್ದ ಹಿಡ್ಸಾಳ ಮೊಬೈಲ್ ಡ್ಯಾನ್ಸ್ ಮಾಡಕತ್ತಾಳ.
ಅಲ್ರಿ ಚಂದ ಗಿಡ ಬೆಳೆಸಿರಲ್ಲ, ನಿಂತ ಒಂದ್ ಫೋಟೋ ತಕೊಂಡ್ರೆ ಹೋಗ್ಬಿಡ್ರಿ, ಏನಾಯ್ತ್ರಿ?
ಹೌದು, ದಿನ ಇದನ್ನ ಮಾಡಿದ್ರ ಹೆಂಗೋ?
ಈ ಕಡೆ ಆಸರಕ್ಕೆ ಬ್ಯಾಸರಕ್ಕೆ ಇಲ್ರಿ ಅವ್ರಿಗೆ ದಗದ ಮಾಡೋರ್ಗೆ.
ಆಸರ್ಕಿ ಬ್ಯಾಸರ್ಕಿ ಎಲ್ಲ ಕುಂತ ನೀರ್ ಕುಡಿಸ್ಕೊಡದಲ್ ನೀರ. ಒಬ್ರ ಹೊಲ ಕೆಲ್ಸಕ್ಕ ಹೋದ್ರ ತಿಳ್ಕೊನಿ.
ಅದೇ ಯಾಕಂದ್ರೆ ನಿನ್ನಂತಕ್ ಇರ್ಬೇಕು ಯಾವಾಗ.
ಹಾ
ಮಲ್ಲಪ್ಪಣ್ಣ, ಒಂದ್ 10 ಮಂದಿ ಆ ಕೂಲಿಯ ಕರ್ಕೊಂಬರಕ್ ಹೋಗಿ ಮಾನ್ಯ ಏನಂದ್ರ ಗೊತ್ತ? ನಿಮ್ ಗೌಡ್ ಕೆಟ್ಟ ಒದರ್ತಾಳ ಹೊಲ್ದಾಗಿರೋ ಮಲ್ಲಪ್ಪಣ್ಣ ಕಲ್ಲಪ್ಪಣ್ಣ ಗಟ್ಟಿಯವ್ರು.
ಯಾರ್ ಬರ್ತಾರ ಹೊಲಕ್ಕ ನಮ್ಮನ್ ಬಿಟ್ರೆ ಗತಿ ಇಲ್ಲ ಗೌಡ್ತಿಗಿ ಮಾತಾಡ್ತಾಳ.
ನಿಂಗವ್ವ ನಾವ್ ಬರೋದಿಲ್ಲವ, ಅವ್ರ ಹೊಲಕ್ಕ ಬಂದ್ ಬರೇ ನಾವ್ ಜಂಡು ಬಾಬಕ ಬಡಿಬೇಕಾಗ್ತದ ನೋಡಕಿನ್ ಪಗಾರ ಅಂತ ಅಂತ ಬೈತಾರ.
ಹಾ ಮತ್ತ ಕೂತು ಹೊಲ್ದಾಗ ಬಂದಂದ್ರ ಆಳಿನ ಹಿಂದ್ ಒಂದ್ ನೀರ್ ಕುಡಿಯಾಕ ಬಿಡಲ್ಲ, ಏನಿಲ್ಲ ಹಂಗ ಬೈದ್ ಬಿಡ್ತೀರಿ.
ಬರೇ ತಲಿ ಒದ್ರದೆ ಒದ್ರದೆ ಏನ್
ಯಾರ್ಗ ಕೊಡ್ತಾರ? ನಮ್ಮನ್ ಬಿಟ್ರೆ ಗತಿ ಯಾರು ಇಲ್ಲ ನಿಮಗ.
ಯಾರು ಗೊತ್ತಿಲ್ಲ, ನಾನ್ ನನ್ನ ಬಿಟ್ಟು ಯಾರು ಗೊತ್ತಿಲ್ಲ.
ನೀನೇ ಒಬ್ಬನೇ ಅದಿ ಚಲೋ ಚೆನ್ನಿಂಗ.
ಹಾ
ಹಾ ನಿಮ್ಮನ್ನ ಬಿಟ್ರೆ ಯಾರು ಗತಿನೇ ಇಲ್ಲ. ಅರಗೋಡು ಮಂದಿ ಬರ್ತಾರ ರೊಕ್ಕ ಕೊಟ್ರ.
ಅದೇ
ಹೋಗ್
ಆಗ ಪಡ್ಸಂಟ್ ಮಾರಾನ, ಆಗ ಪಡ್ಸಂಟ್ ಮಾರಾನ.
ಬರ್ತಾರೇವ, ನೀನ್ ಒಬ್ರಿಗೆ ಕಿಟಕಿಟಿ ಇವತ್ ಬಂದ್ರ ನಾಳೆ ಬರಂಗಿಲ್ಲ.
ಅಲ್ಲ ಕಲ್ಲಪ್ಪ, ನಿನಗೂ ತಿಳಿದಲ್ಲ ನಾ ಹಿರೇ ಮನ್ಷ ಆಗಿ
ಇಲ್ರಿ ಕೊಡ್ತಾರ, ನೀವು ಇನ್ನೇನ್ ಬಂದ್ರಿ ಅಂದ್ರ ಒಂದ್ ಇಟ್ಟು ಹಳ್ಳಿ ತಂಬರ್ರಿ ಅಂದ್ರ ನಮಗ್ರಿ.
ಕಿವ್ಯಾಗ ಇಟ್ಕೊಳಕ ನಿಮಗ. ಹಾ ಹಾ
ನೀವ್ ಏನು ಒದರಿದ್ರು ರೀ ಹ್ಞೂನ್ರಿ ಅನ್ಕೋತ ನಾವ್ ಕೆಲಸ ಮಾಡಕ್ ಬರ್ತದ್ರಿ.
ಗೌಡ್
ಮತ್ ಇಲ್ಲಿ ಮೊನ್ನೆ ಹತ್ತಿ ಬಿತ್ತಿದಲ್ಲ ಕೊಡ ಹೊಲ್ದಾಗಿತ್ತಲ್ಲ, ನೀವೇ ತಂದ್ ಇಟ್ಕೋರಿ ನಾ ಬರಟ್ಗೆ.
ಮತ್ತ ಮಾನ್ಯ ಒಟ್ಟು ಏರ್ಸಿ ಕಳ್ಸಂತೀರಿ, ಏರ್ಸಿ ಕಳ್ಸಿನಿ.
ಒಂದ್ ಈಟನ್ ಸಿಗದು ಒಂದ್ ಕಿವ್ಯಾಗ ಇಟ್ಕೋ ಅಟ್.
ಎಲ್ಲಿದ್ರಿ ದೇವ್ರಿಗೆ ಹೆಚ್ಚಾಕ ಬತ್ತಿಲ್ಲಾರ್ದಂಗ ಆಗ್ಯದ್ರಿ.
ಏ ಗೌಡ್ತಿ, ನನ್ನ ರೊಕ್ಕತ ಮೊನ್ನೆ ತಿಂಗಳು ಕೊಟ್ಟೆ ಕೊಡ್, ನಾ ಹೋಗ್ತೀನಿ, ನಾಳೆಯಿಂದ ಬರೋದಿಲ್ಲ, ಸ್ವಚ್ಛ ಬರೋದಿಲ್ಲ.
ಎದ್ರು ಏ ಯಾಕ್ ಬಂದಿ ತಿಳೋದು? ಅಯ್ಯೋ ಸರ್ ಅಡ್ವಾನ್ಸ್ ಇಸ್ಕೊಂಡ್ ಇನ್ನ 30,000 ನೀ ಕೊಡ್ಬೇಕು.
ಈಗ ಏನ್ ಮಾಡ್ಬೇಕು
ಹುಚ್ಚಮಂಗ ಅಲ್ಲ ಹುಚ್ಚಮಂಗ, ಎಲ್ಲಿ ತಂದಿಟ್ಟಿ ಹೇಳಪ್ಪ ಈಕಿಗೆ?
ಗೌಡ್ತಿ ನನಗ?
ನೀನೇ ಲೆಕ್ಕ ಹಚ್ಚಿಟ್ಟಿಲ್ಲ.
ಮತ್ತ ಹಚ್ಚಿಟ್ಟದ್ರಿ ಮತ್ತ ಅವು
ಅಲ್ರಿ ಮತ್ತ ನಾಲ್ಕು ದುಡ್ಡು ಕೊಡ್ತಾರ ಆಸೆಕ ಬಂದಿರ್ತಾರ,
ಏಯ್ ನನ್ ರೊಕ್ಕ ಇನ್ನ 30,000 ಕೊಡೋದ, ಮತ್ ಕೊಡ್ರಿ ನನ್ ಪಗಾರ ಅಂತ ಯಾಕ್ ಕೊಡ್ಬೇಕು? ಬಿಟ್ಟಾದ್ರ ಮುರಿದ್ ಕೊಡ್ತೀನಿ.
ಈಗೇನ್ ಬಿಡಿಸ ಬಿಡ್ತೀರಿ ಅವ್ರನ್ನ?
ಮತ್ತೇನ್ ಮಾಡ್ತಿ ಹೆಂಗಂತ ನೋಡು.
ಹಾ
ಮಲ್ಲಪ್ಪಣ್ಣ ನಾ ಬರೋದಿಲ್ಲ.
ಬಿಟ್ಟು ಬಿಡು.
ನನ್ಗ ಆಗೋದಿಲ್ಲ.
ಬಿಟ್ಟು ಬಿಡು, ಬಿಟ್ಟು ಬಿಡು.
ನಡಿ ಆ ಕಡಿ, ನಿನ್ ಕೈಯಾಗ ದಿನ ಕುಂತ್ರು ಒಂದ್ ಆಟ ಆಟ ಹಚ್ತಾಳ.
ಏ, ನೀ ಬರುದು ಬೇಡ. ನೀ ಎಲ್ಲಿ ಹಕ್ಕಿ ನೋಡ್ತೀನಿ ಕೆಲ್ಸಕ್ಕ. ನನ್ನಟ್ಟು ಸುಲಭ ಕೆಲ್ಸ ನಿನಗ ಎಲ್ಲಿ ಸಿಗ್ತದ ನೋಡೇ ಬಿಡ್ತೀನಿ ನಾನು. ನಾನು ಇದೇ ಊರಾಗ ಇರ್ತೀನಿ ನೋಡುನು. ಹಾ ಹೋಗು, ಇಂಥದ್ ಹೇಳ್ಬೇಡ ನನಗ್ ಬಣ್ಣದ ಮತ್ತ. ಹಾ, ನೀ ಏನ್ ಮಾಡ್ತೀಯಪ್ಪ? ಹೇಳ್ತೇನೆ ಇಲ್ಲ ಇವ್ರಿಗೆ.
ಇಲ್ಲ ಇಲ್ಲ, ಅವ್ರು ಕೊಡ್ತಾರ, ಜರ ಮಾಡ್ರಿ. ನಿಮ್ಗೆ ಏಟ್ ಅಂತ ಅಡ್ವಾನ್ಸ್ ಕೊಟ್ಟಾರಿಲ್ಲ,
ನೀವು ಬಿಟ್ ಬಿಡ್ರಿ ಬಿಡಕ್ಕ ಮಲ್ಲಪ್ಪನ.
ಅಲ್ಲ ಇವ್ರ ಮತ್ ಇವ್ರ ಅಪ್ಪ ಬಂದು ಹಿಂಗ್ ತ್ರಾಸ ಆದ್ರ ಅಂದ 3 ಲಕ್ಷ ಕೊಟ್ಟ ಹೋಗೇನಿಲ್ಲ ನನ್ ಮಗ.
ಕೊಟ್ಟಾರಿಲ್ಲ ನಿಮಗ?
ಕೊಡಲ್ಯಾಕ್ರಿ? ಏನಂತಾರಲ್ಲ ಅದು, ಉಪವಾಸ ಇರ್ಬೇಕು, ಉಪವಾಸ ಇರ್ಬಾರ್ದ. ಆಗ ಒಂದ್ ಸಾವಿರ ಹಂಗ ಹಿಂದ್ ಬೇರೆ ಹತ್ತಿ ಬಿಡ್ತಾವ, ವಟ ವಟ ಒದರ್ಕೋತಾರೆ.
ಇಲ್ಲ, ಅವ್ರದ್ದು ಹೊಟ್ಟಿ ಉರಿತದ.
ಏನ್ ಹೊಟ್ಟಿ ಉರಿತದ?
ಸುಮ್ ಹ್ಞೂ ಅನ್ನೋದಪ್ಪ.
ಹೊಟ್ಟಿ ಉರಿತದ, ಎದಕ್ ಹೊಟ್ಟಿ ಉರಿತದ? ಅವ್ರ ರೊಕ್ಕ ಕೊಟ್ರ ನಾವ್ ದುಡಿತಲ್ನ?
ರೊಕ್ಕ ರೊಕ್ಕ ಹರಂ ಬಂದ ನಮ್ ಪುಗ್ಸಟ್ಟೆ.
ಹಾ, ನಮ್ ದುಡಿಕೆ ಆರಾಮ ಅದನ.
ಆ ಪುಗ್ಸಟ್ಟೆ ಬಂದ ನಮ್ ರೊಕ್ಕ. ಏ ಕಲ್ಲಪ್ಪ, ನಾ ಹೇಳ್ತೀನಿ ನೋಡಪ್ಪ ನಿನಗ ಹೇಳ.
ನಾವು ಅಲ್ಲಿ ಎಲ್ಲ ಹೇಳ್ತೀವ್ರಿ, ಸುಮ್ ಹ್ಞೂ ಅಂತ ಹೇಳ್ರಿ. ಇಲ್ಲಿಕಂದ್ರ ಅವ್ರು ಕೇಳೋದಿಲ್ರಿ.
ಹ್ಞೂ ಅಲ್ಲಿ ನಾನು 6 ತಿಂಗಳಿಗೆ ವರ್ಷಕ್ಕೊಮ್ಮೆ ಬರ್ತೀನಿ. ಬಂದಾಗ ಇವ್ರಿಗೆ ಸಿಟ್ಟು ಬರ್ತದ ದಿನ ಇವ್ರು ಮಾಡೋದು.
ನಿಮ್ ಹಿಂಗ್ ಒದ್ರ ಸಲಿಂದ ಅವ್ರು ಹಿಂಗ ಅನ್ನಕತ್ತಾರ, ನಮ್ಮ ಕೇಳಕತ್ತಾರ.
ಒದರ ಮತ್ತ ಒದರ್ದು ಸಿಟ್ಟು ಬರ್ತದ. ನಾವ್ ಯಾಕಂದ್ರ ವರ್ಷಕ್ಕೆ 6 ತಿಂಗಳಿಗೊಮ್ಮೆ ಹೊಲದ ಕಡೆ ಬರ್ತೀನಿ. ನಾವ್ ಬಂದಾಗ ಒಮ್ಮೆ ಆಟ ಮಾಡ್ತಾಳ ಈಕಿ. ನೀವ್ ನೋಡಿದ್ರ ಅಲ್ಲಿ ಕಾಟಿನ ಕಡೆ ಹೋಗಿ ಕೂತೀರಿ.
ಏ ಮಲ್ಲಪ್ಪನ, ಅಲ್ಲಿ ಹೆಂಗ್ ಹೋಗ್ತಾನ
ಆ
ಏ ಬಾ ಬಾ ಒದರ್ಲಕ್ಕ.
ಹೋಗ್, ಅದಕ್ಕೆ ಹೊಯ್ಕೋತಾಳ. ಗೊಡ್ತಿ ಗೊಡ್ತಿ ನಡಿ.
ಹೋರಿ.
ಬರ್ರಿ ಕಲ್ಲಪ್ಪನ.
ಹಾ ಕಲ್ಲಪ್ಪಣ್ಣ ಮಲ್ಲಪ್ಪಣ್ಣ ಯಾಕೆ ಕರ್ಕೋತೀನಿ? ನಿಂದ ಅಟ್ಟ ನೋಡ್ಕೋ, ನಿಂದ ಅಟ್ಟ ನೀ ನೋಡ್ಕೊಂಡ್ ಹೋಗು.
ನಿಂದೇನ್ ಹೇಳ್ತೀನಿ ನಾನು?
ಕಲ್ಲಪ್ಪ ಮಲ್ಲಪ್ಪ ಬಿಡು ನೀನು.
ಬೆಂಗಳೂರಾಗ.
ಹಾ ಹೋಗ್ ಹೋಗು, ರೀಲ್ಸ್ ಮಾಡಿ ಹೋಗಿನ.